Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಸಿಂಗಪೂರ್ ಚಾಂಗಿ ಏರ್ಪೋರ್ಟಲ್ಲಿರುವಂಥ ಇಂಡೋರ್ ವಾಟರ್ಫಾಲ್ ಏನಿದೆ ಅಲ್ವಾ, ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಹೋಗಬೇಕು ಹೋಗ್ಬೇಕಂತ ಹೇಳಿ. ಆ್ಯಂಡ್ ಪಾಪುನು ಇವಾಗ ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ನಾವು ಕೂಡ ಎಲ್ಲಿ ಬೇಕಲ್ಲಿ ಟ್ರಾವೆಲ್ ಮಾಡ್ಬೋದು. ಸೊ ಹಂಗಾಗಿ ಸ್ವಲ್ಪ ಕನ್ವೀನಿಯೆಂಟ್ ಆಗಿರ್ತಾಳೆ ಅವಳು ಕೂಡ, ಆಟ ಎಲ್ಲ ಮಾಡಲ್ಲ ಅಂತ ಹೇಳಿ ಇವಾಗೆಲ್ಲ ಟ್ರಾವೆಲ್ ಮಾಡೋದಕ್ಕೆ ಮತ್ತೆ ಶುರು ಮಾಡಿದ್ವಿ. ನಾವು ಬೇರೆ ಕಡೆ ಇಂಡಿಯಾಗೆ ಬರುವಾಗೆಲ್ಲ ಏರ್ಪೋರ್ಟ್ಗೆ ಹೋಗ್ತೀವಲ್ಲ, ಆ ಟೈಮಲ್ಲಿ ಈ ಪ್ಲೇಸ್ಗೆ ಹೋಗ್ಬೋದು. ಬಟ್ ಏನಂದರೆ ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಆ ವಾಟರ್ ಫಾಲ್ ಏನಿದೆಯಲ್ಲ ಆ ಸೈಡು, ಅಲ್ಲಿ ಹೋದರೆ ನಾವು ತುಂಬ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ಹಾಗಾಗಿ ಟ್ರಾವೆಲ್ ಮಾಡೋ ಟೈಮಲ್ಲಿ ಹೋದರೆ ನೋಡ್ದಂಗೂ ಆಗಲ್ಲ, ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗಲ್ಲ. ಸೊ ಹಂಗಾಗಿ ಈ ಥರ ನಾವು ಯಾವಾಗ ಫ್ರೀ ಆಗಿರ್ತೀವಲ್ಲ ಆ ಟೈಮಲ್ಲಿ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಇವತ್ತಿಲ್ಲಿ ಬಂದಿದ್ದೀವಿ. ಈ ಜುವೆಲ್ ಚಾಂಗಿಲಿರೋ ವಾಟರ್ ಫಾಲ್ ಹತ್ರ ಕಿಡ್ಸ್ಗೆ ಪ್ಲೇ ಗ್ರೌಂಡ್ ಕೂಡ ಇದೆ. ಹಾಗೆ ಒಂದು ಗಾರ್ಡನ್ ತರ ಕೂಡ ಮಾಡಿದ್ದಾರೆ ಟಾಪ್ ಫ್ಲೋರ್ ಅಲ್ಲಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಿಡ್ಸ್ಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗ್ಬೋದು ಈ ಈ ಪ್ಲೇಸು. ಈ ತರ ಪಿಕಾಕು, ಆಲಿಗೇಟರು, ಎಲಿಫೆಂಟು, ಚಿಕ್ಕ ಚಿಕ್ಕ ಬರ್ಡ್ಗಳನ್ನೆಲ್ಲ ಫ್ಲವರ್ ಅಲ್ಲಿ ಡೆಕೋರೇಟ್ ಮಾಡಿ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಕಲರ್ಫುಲ್ ಆಗಿರುವಂತ, ಅಟ್ರಾಕ್ಟಿವ್ ಆಗಿರುವಂತ ಕಲರ್ಸ್ನ ಯೂಸ್ ಮಾಡ್ಬಿಟ್ಟು ಮಾಡಿರೋದ್ರಿಂದ ಕಿಡ್ಸ್ಗೂ ತುಂಬಾ ಇಷ್ಟ ಆಗುತ್ತೆ ಈ ತರ ಪ್ಲೇಸು. ಅಂಡ್ ಅಲ್ಲೂ ಕೂಡ ಮಿನಿ ಗಾರ್ಡನ್ ತರ ಇದೆ, ಪ್ಲೇ ಗ್ರೌಂಡ್ ತರ ಇದೆ, ಅಲ್ಲೂ ಮಕ್ಕಳು ಆಡ್ಬೋದು. ಪಾಪು ಅಂತೂ ತುಂಬಾ ಎಕ್ಸೈಟ್ ಆಗಿದ್ಲು. ಅಂಡ್ ಈ ತರ ಮಂಕಿ ಅದನ್ನೆಲ್ಲ ನೋಡಿದಾಗ ಅವಳಿಗೂ ಕೂಡ ತುಂಬಾ ಇಷ್ಟ ಆಗ್ತಿತ್ತು. ಸೊ ಇವೆಲ್ಲ ಏನು ರಿಯಲ್ ಅಲ್ಲ, ಸುಮ್ಮನೆ ಬಿಲ್ಡ್ ಮಾಡಿದ್ದಾರೆ ಆರ್ಟಿಫಿಷಿಯಲ್ ತರ. ಇಲ್ಲಿ ಸೆಂಟರ್ ಆಫ್ the attraction ಅಂದ್ರೆ ಇದೆ ವಾಟರ್ ಫಾಲ್ ಏನಿದೆಯಲ್ಲ, ತುಂಬಾ ಜನ ನೋಡಕ್ ಬರೋದಿಲ್ಲೇ. ಆಮೇಲೆ ಏರ್ಪೋರ್ಟಿಗೆ ಕನೆಕ್ಟ್ ಆಗುತ್ತಲ್ಲ ಟರ್ಮಿನಲ್ಗೆ, ಅಲ್ಲಿ ಟ್ರೈನ್ ಕೂಡ ಪಾಸ್ ಆಗುತ್ತೆ ಹಿಂದ್ಗಡೆಯಿಂದ, ಆ ವಾಟರ್ ಫಾಲ್ ಬ್ಯಾಕ್ ಸೈಡ್ ಇಂದ. ಕಿಡ್ಸ್ದು ಒಂದು ಪ್ಲೇ ಗ್ರೌಂಡ್ ಇದೆ, ಆಮೇಲೆ ಇನ್ ಡೈನಿಂಗ್ ಇದೆ, ಹೋಟೆಲ್ಗಳಿದಾವೆ, ಒಂದಷ್ಟು ಗಾರ್ಡನ್ ಇದೆ, ಇಲ್ಲಿ ಪ್ಲೇ ಗ್ರೌಂಡ್ ಕೂಡ ಇದೆ. ಇದಿಷ್ಟು ಇಲ್ಲಿ ಅಟ್ರಾಕ್ಷ ಅಟ್ರಾಕ್ಷನ್ ಪ್ಲೇಸ್ ಮಾಡಿದ್ದಾರೆ. ಇದಿಷ್ಟನ್ನು ಮಾಡ್ಬಿಟ್ಟಿಲ್ಲಿ.
Evening ಟೈಮಲ್ಲೇ ಬಂದಿದ್ವಿ, ಯಾಕೆಂದರೆ ನೈಟ್ ನೋಡೋಣ ಕಲರ್ಫುಲ್ ಆಗಿ ಕಾಣುತ್ತೆ ಅಂತ ಹೇಳಿ. ಸೊ ನಾವು ಅಷ್ಟೇ ನಿಂತ್ಕೊಂಡ್ಬಿಟ್ಟು ಒಂದಷ್ಟು ಫೋಟೋಸ್ನೆಲ್ಲ ಕ್ಲಿಕ್ ಮಾಡ್ಕೊಳ್ತಾ ಇದೀವಿ ಮೆಮೊರಿಗೋಸ್ಕರ ಇರಲಿ ಅಂತ ಹೇಳಿ. ಪಾಪು ಅಂತೂ ಕೈಗೆ ಸಿಗ್ತಿರ್ಲಿಲ್ಲ, ಸೊ ನಾವೇ ಹಾಗೆ ನಿಂತ್ಕೊಂಡ್ಬಿಟ್ಟು ಸೆಲ್ಫಿ ಎಲ್ಲ ಕ್ಲಿಕ್ ಮಾಡ್ಕೊಳ್ತಾ ಇದೀವಿ. ಒಂದು ನನ್ನ ಹಸ್ಬೆಂಡ್ ನೋಡ್ಕೊಳ್ಬೇಕು, ಆವಾಗ ನಾನು ವಾಟರ್ಫಾಲ್ ನೋಡ್ತೀನಿ ಪಾಪುನ, ಇಲ್ಲ ಅಂದರೆ ನಾನು ನೋಡ್ಕೊಳ್ತಿದ್ರೆ ಅವ್ರು ನೋಡ್ತಾ ಇರ್ತಾರೆ. ಈ ಥರ ಎಕ್ಸ್ಚೇಂಜ್ ಮಾಡಿಕೊಂಡು ನಾವು ಪಾಪುನೂ ಕೇರ್ ಮಾಡಿಕೊಂಡು ಪ್ಲೇಸ್ನು ನೋಡಬೇಕಾಗತ್ತೆ ಮಕ್ಕಳು ಆದಮೇಲೆ. ಸೊ ಏನು ಮಾಡೋಕ್ಕಾಗಲ್ಲ, ಇದೇ ಥರ ಇರುತ್ತೆ ಟ್ರಾವೆಲ್ ಮಾಡುವಾಗ ಮಕ್ಳು ಇಟ್ಕೊಂಡ್ರೆ, ಯಾಕೆಂದರೆ ಅವ್ರಿಗೂ ಕೇರ್ ಮಾಡಬೇಕಾಗತ್ತಲ್ಲ. ಸೊ ನೆಕ್ಸ್ಟ್ ಒಂದು ಈ ವಾಟರ್ಫಾಲ್ನ ಸ್ಪೆಷಾಲಿಟಿ ಏನಂದರೆ, ಇದು world largest indoor tallest largest ಅಲ್ಲ ಟಾಲೆಸ್ಟ್ ಇಂಡೋರ್ ವಾಟರ್ಫಾಲ್ ಇದು. ಸೊ ಇದು ಒಂದು ಸೆಂಟರ್ ಆಫ್ the attraction Changi ಏರ್ಪೋರ್ಟ್ದು. ಇದು ಓಪನ್ ಆಗಿರೋದು ಮಾರ್ಚ್ ಸೆವೆನ್ ಟೂ ತೌಸಂಡ್ ನೈನ್ಟೀನಲ್ಲಿ. ನಾವು ಬಂದಿರೋದು ಟೂ ತೌಸಂಡ್ ಸೆವೆಂಟೀನ್ಗೆ ನಾವು ಶಿಫ್ಟ್ ಆಗಿದ್ದು ಸಿಂಗಪೂರ್ಗೆ. ಸೊ ಅದು ಬಿಟ್ಟರೆ ಇದು ತ್ರೀ ಪಾಯಿಂಟ್ ಫೈವ್ ಏಕರ್ಸ್ ಜಾಗದಲ್ಲೇನೋ ಕಟ್ಟಿದ್ದಾರೆ. ಆ್ಯಂಡ್ ಇದನ್ನು ಕಟ್ಟೋದಕ್ಕೆ ಸುಮಾರು one point seven billion dollars ಏನೋ ಖರ್ಚು ಮಾಡಿದಾರಂತೆ. ಆ್ಯಂಡ್ ಇದನ್ನ ಸ್ಟೀಲ್ ಮತ್ತು ಗ್ಲಾಸ್ನ ಯೂಸ್ ಮಾಡಿಬಿಟ್ಟು ಕಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಕಟ್ಟಿದ್ದಾರೆ ಇದು. ಆ್ಯಂಡ್ ಈ ಥರ ಥೇಮ್ಸ್ ಚೇಂಜ್ ಆಗ್ತಾನೆ ಇರುತ್ತೆ ನೈಟು, ನೈಟ್ ಫುಲ್ ಮ್ಯೂಸಿಕ್ ಹಾಕಿರ್ತಾರೆ. ಆ್ಯಂಡ್ ಮಲ್ಟಿಪಲ್ ಕಲರಲ್ಲಿ ವಾಟರ್ಫಾಲ್ ಥೇಮ್ಸ್ ಚೇಂಜ್ ಆಗ್ತಿರತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಎಷ್ಟು ಫೋಟೋಸ್ ಕ್ಲಿಕ್ ಮಾಡಿದ್ರು, ಎಷ್ಟು ವಿಡಿಯೋಸ್ ಕ್ಲಿಕ್ ಮಾಡಿದ್ರು ಏನೋ ಒಂಥರ ಅಲ್ಲೇ ಕುತ್ಕೊಂಡಿದ್ರೆ ಅಲ್ಲೇ ಕುತ್ಕೊಂಡ್ಬಿಡೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ಈ ವಾಟರ್ಫಾಲಿಂದ ಏನು ನೀರು ಬೀಳ್ತಾ ಇರುತ್ತಲ್ಲ, ಈ ಸರೌಂಡಿಂಗಲ್ಲಿ ಏನೇನು ಕುತ್ಕೊಂಡು ನೋಡ್ತಿದಾರಲ್ಲ ಅವ್ರ ಮೇಲೆಲ್ಲ ಬೀಳ್ತಾ ಇರುತ್ತೆ, ಈ ಫಾಗ್ ಥರ ಬರ್ತಿರತ್ತೆ. ಅದು ಒಂದು ಸೆಂಟರ್ ಆಫ್ the attraction ಇಲ್ಲಿ. ಇದು ನಾವು ಕೆಳಗಡೆ ಕುತ್ಕೊಂಡು ನೋಡ್ತಾ ಇದೀವಿ. ಆವಾಗ ನಾವು ಮೇಲ್ಗಡೆ ನೋಡಿದಾಗ ಫುಲ್ಲು ಕೆಳಗಡೆ ಏನ್ ಸರೌಂಡಿಂಗ್ ಇದೆ ಅದೆಲ್ಲ ಕಾಣಿಸ್ತಾ ಇರುತ್ತೆ. ಮಕ್ಕಳಂತೂ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡ್ತಾರೆ. ನಾವು ನೈಟ್ ಟೈಮಲ್ಲಿ ಹೋಗಿದ್ವಲ್ಲ, ಸೊ ಹಂಗಾಗಿ ಈ ವ್ಯೂ ಈ ತರ ಕಾಣಿಸ್ತಿದೆ. ಡೇ ಟೈಮಲ್ಲಿ ಹೋದ್ರೆ ಒಂದ್ ಸ್ವಲ್ಪ ಲೈಟ್ ಆಗಿ ಕಾಣುತ್ತೆ ಈ ಥೇಮ್ಸ್ ಎಲ್ಲ. ಆ್ಯಂಡ್ ಇದು ಒಂದು ಸೆಂಟರ್ ಆಫ್ the attraction ಏರ್ಪೋರ್ಟ್ಗೆ. ಇದನ್ನ ನೋಡೋದಕ್ಕೆ ಅಂತ ಹೇಳಿ ತುಂಬಾ ಅಂದ್ರೆ ತುಂಬಾ ಜನ ಬರ್ತಾರೆ. ಇಲ್ಲಿ ಇನ್ ಡೈನಿಂಗ್ ಕೂಡ ಇದೆ, ಮಕ್ಕಳಿಗೆ ಗಾರ್ಡನ್ ಕೂಡ ಇದೆ ಆಟ ಆಡೋದಕ್ಕೆ. ಆ್ಯಂಡ್ ಹೋಟೆಲ್ ಫೆಸಿಲಿಟೀಸ್ ಎಲ್ಲ ಇದೆ ಇಲ್ಲಿ. ಸ್ಟೇ ಮಾಡೋದಾದ್ರೆ ಮಾಡ್ಬೋದು, ತುಂಬಾ ಕಾಸ್ಟ್ಲಿನೇ ಇರುತ್ತೆ ಇಲ್ಲೆಲ್ಲ. ಸೊ ಇದು ನಾವು ಸೆಕೆಂಡ್ ಟೈಮ್ ವಿಸಿಟ್ ಮಾಡ್ತಿರೋದು ಇಲ್ಲಿಗೆ. ಫಸ್ಟ್ ಟೈಮ್ ನಾವು ಪಾಪು ಆಗೋಕ್ಕಿಂತ ಮುಂಚೆ ಒಂದ್ಸತಿ ವಿಸಿಟ್ ಮಾಡಿದ್ವಿ. ಆ್ಯಂಡ್ ಸೆಕೆಂಡ್ ಟೈಮು ಪಾಪುಗೆ ಗಾರ್ಡನ್ ಇದೆ ಅಂತ ಹೇಳಿ ರೀಸನ್ಗೆ ಬಂದ್ವಿ. ಬಟ್ ಬಂದಿದ್ದು ಆಯ್ತಲ್ಲ, ಇನ್ನು ಇಲ್ಲೂ ಇದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲೂ ಬಂದಿದ್ದೀವಿ. ಸೊ ಹಿಂದ್ಗಡೆ ಏನದು ಟ್ರೈನ್ ಟ್ರಾ ಟ್ರ್ಯಾಕ್ ಕಾಣಿಸ್ತಿದೆಯಲ್ಲ, ಅದು ಒಂದು ಮಿನಿ ಮೆಟ್ರೋ ಇರುತ್ತಲ್ವಾ, ಏರ್ಪೋರ್ಟ್ ಕನೆಕ್ಟ್ ಮಾಡೋದು, ಟರ್ಮಿನಲ್ ಕನೆಕ್ಟ್ ಮಾಡೋದು, ಆ ಮೆಟ್ರೋ. ನಾನು ಕ್ಯಾಪ್ಚರ್ ಮಾಡ್ತಿರುವಾಗ ಯಾವ ಮೆಟ್ರೋನು ಪಾಸ್ ಆಗ್ತಿಲ್ಲ. ಸೊ ಬೇರೆಯವರೆಲ್ಲ ಕ್ಯಾಪ್ಚರ್ ಮಾಡುವಾಗ ಮೆಟ್ರೋ ಪಾಸ್ ಆಗ್ತಿತ್ತು.
ಬೇರೆ ವಿಡಿಯೋಗಳಲ್ಲೆಲ್ಲ ನೋಡಿದ್ದೀನಿ ನಾನು ಒಂದು ಸ್ವಲ್ಪ. ಆ್ಯಂಡ್ ಇದಾಗಿತ್ತು ಈ ಏರ್ಪೋರ್ಟಿನ ಒಂದು ಏನು ವಾಟರ್ಫಾಲು, ಇಂಡೋರ್ ಅಲ್ಲ ಟಾಲೆಸ್ಟ್ ವಾಟರ್ಫಾಲಿಂದು. ಸೊ ನೋಡಿ ಎಷ್ಟು ಥೇಮ್ಸಲ್ಲಿ ಇದು ಕಲರ್ ಎಲ್ಲ ಚೇಂಜ್ ಆಗ್ತಿರತ್ತೆ ಅಂತ ಹೇಳಿ. ನಾನು ಗಾರ್ಡನ್ ಏನಿದೆ ಅಲ್ಲ ಒಳಗಡೆ ಅದನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಪಾಪು ತುಂಬ ಆ್ಯಕ್ಟಿವ್ ಆಗಿದ್ಲು. ಸೊ ಹಂಗಾಗಿ ನನಗೆ ಅಷ್ಟೊಂದು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ. ಸಂಜೆ ಆಗಿರೋದ್ರಿಂದ ನಾವು ಇದನ್ನೆಲ್ಲ ನೋಡ್ಕೊಂತಾನೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಳ್ಳೋಣ ಅಂತ ಹೇಳಿ ಹೊರಗಡೆ ಬಂದ್ವಿ. ಹೊರಗಡೆ ಬಂದ್ಬಿಟ್ಟು ಇಲ್ಲಿ ಸ್ವಲ್ಪ ಬೋಂಡ, ಬಜ್ಜಿ, ಜಿಲೇಬಿ, ಕಾಫಿ ಎಲ್ಲ ತೊಗೊಂಡಿದ್ದೀವಿ ಈವ್ನಿಂಗ್ ಸ್ನ್ಯಾಕ್ಸ್ ಥರ. ಯಾಕೆಂದರೆ ನಾವು ಮಧ್ಯಾಹ್ನ ಮನೆ ಬಿಟ್ಟಿದ್ದಲ್ಲ, ಸೊ ಹಂಗಾಗಿ ಈವ್ನಿಂಗ್ ಏನಾದರೂ ತಿನ್ಕೊಳ್ಳೋಣ ಅಂತ ಹೇಳಿ ತಿನ್ಕೊಳ್ತಾ ಇದೀವಿ. ಸೊ ಅದನ್ನು ತಿನ್ಕೊಂಡಾದ್ಮೇಲೆ ಒಂದಷ್ಟು ಟೈಮು ಪಾಪುನು ಕೂಡ ಅಲ್ಲಿ ಆಟ ಆಡಿದ್ಲು ಕೆಳಗಡೆನೆ. ತುಂಬ ಮಕ್ಕಳು ಆಟ ಆಡ್ತಿದ್ರು, ಅವಳು ಕೂಡ ಆಟ ಆಡ್ತಿದ್ಲು. ನಾನು ಫೋಟೋಸ್ ಕ್ಲಿಕ್ ಮಾಡೋದಕ್ಕೆ ತುಂಬ ಟ್ರೈ ಮಾಡಿದೆ ಅವಳು, ಬಟ್ ಅವಳು ಅವಳದೇ ಒಂದು ಲೋಕದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ಲು. ಅಲ್ಲಿ ಯಾರು ಮಕ್ಕಳು ಸಿಗ್ತಾರೋ ಅವ್ರ ಜೊತೆ ಆಡ್ತಾ ಇದ್ಲು ಅವಳು. ಸೊ ನಾವು ಅವಳಿಗೆ ಅಷ್ಟೊಂದು ಡಿಸ್ಟರ್ಬ್ ಮಾಡೋಕೆ ಹೋಗಿಲ್ಲ, ನಾವು ಕೂಡ ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡು ಅಲ್ಲೆಲ್ಲ ನೋಡ್ತಾ ಇದ್ವಿ. ಆ್ಯಂಡ್ ಇವಾಗ ನೈಟ್ ಡಿನ್ನರ್ಗೂ ಕೂಡ ಟೈಮ್ ಆಯಿತು. ನಾವು ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಹೊರಡೋಣ ಅಂತ ಹೇಳಿ ಒಂದು ರೆಸ್ಟೋರೆಂಟಿಗೆ ಬಂದಿದ್ದೀವಿ ಇಲ್ಲಿ. ಸೊ ಇಲ್ಲಿ ಬಂದು ನಾವು ಪರೋಟ ತೊಗೊಂಡ್ಬಿಟ್ಟು ಪಾಪುಗೆ ಸ್ಪೆಗೆಟಿ ಎಲ್ಲ ತೊಗೊಂಡಿದ್ದೀವಿ. ಸೊ ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಹೋಗೋದು ಇನ್ನೇನು ಅಂತ ಹೇಳಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಹೆಂಗನ್ಸ್ತು ನಿಮಗೆ ಚಾಂಗಿ ಜುವೆಲ್ ಚಾಂಗಿ ಏರ್ಪೋರ್ಟಿನ ವಾಟರ್ಫಾಲು ಇಷ್ಟ ಆಯ್ತಾ ನಿಮಗೆ? ಆ್ಯಂಡ್ I hope ನಾನು ಚೆನ್ನಾಗಿ ತೋರಿಸ್ದೆ ವಿಡಿಯೋದಲ್ಲಿ ವಾಟರ್ಫಾಲ್ನ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. Thank you for watching. Okay, next ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until that, keep watching Nishu's Kannada vlogs. Thank you for watching.